ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅವ್ರ ಮುಖಾಂತರ ನನಗೆ ರೋಡ್ ಆಗ್ತಾ ಇತ್ತು ಯಾವಾಗ ಅವರು ಇಮಿಡಿಯೇಟ್ಲಿ ನಮಗೆ ರೋಡ್ ಅರ್ಜೆಂಟ್ ಮಾಡಿಕೊಡ್ತಾ ಇದ್ದಾರೆ ಅಂತ ನಾನು ಎರಡು ಮಾತು ಹೇಳ್ತೀನಿ. ಅಂತರಗಂಗೆ ರಸ್ತೆ ಸುಮಾರು ವರ್ಷಗಳಿಂದ ಈ ರೋಡು ತುಂಬ ಸುಮಾರು ಸತಿ ನಾವು ನಮ್ಮ ಮಾಜಿ ಎಮ್ ಎಲ್ ಎ ಶ್ರೀನಿವಾಸ್ ಗೌಡ್ರು ಸಾಹೇಬ್ರಿಗೆ ಹೋಗಿ ಹೇಳಿದೆ, ನಮ್ಮ ಸಂಸದರು ಮುನ್ಸ್ವಾಮಿ ಸಾಹೇಬ್ರಿಗೆ ಹೇಳಿದೆ. ಈ ರೋಡ್ ಸುಮಾರು ಜಾಸ್ತಿ ಅಧ್ವಾನ ಆಗ್ಬಿಟ್ಟಿತ್ತು ರೋಡ್ ಇದು. ನಾವು ಫಿಫ್ಟೀನ್ ಆಗಸ್ಟ್ಗೆ ಟ್ವೆಂಟಿ ಸಿಕ್ಸ್ ಜನವರಿಗೆ ಮಾತ್ರ ಇದು ಪ್ಯಾಚ್ಗಳು ಆಗ್ತಾ ಇದ್ವು ಅಷ್ಟೇ. ಅದು ಆದ್ಮೇಲೆ ತಿರ್ಗಾ ಅಧ್ವಾನ ಆಗ್ತಾ ಇತ್ತು. ಸುಮಾರು ಸಾವಿರಾರು ಜನ ಈ ರಸ್ತೆನಲ್ಲಿ ಓಡಾಡ್ತಾರೆ. ಕಡಿಮೆ ಅಂದ್ರೂ ನಾಲ್ಕೈದರಿಂದ ಐದು ಸಾವಿರ ಜನ ಈ ರಸ್ತೆನಲ್ಲಿ ಓಡಾಡ್ತಾರೆ. ಡೈಲಿ ಸಫರ್ ಆಗ್ತಾರೆ ಈ ರೋಡ್ನಲ್ಲಿ. ಜಾಸ್ತಿ ತೊಂದರೆ ಆಗ್ತಾ ಇತ್ತು ಈ ರೋಡ್ನಲ್ಲಿ. ನಾವು ಸುಮಾರು ಸತಿ ನಮ್ಮ ಮಾಜಿ ಎಮ್ ಎಲ್ ಎ ಶ್ರೀನಿವಾಸ್ ಗೌಡ್ರು ಪ್ರೆಸೆಂಟ್ ಎಮ್ ಎಲ್ ಎ ಇದ್ರು ಅವಾಗ, ನಾವು ಈ ವಾರ್ಡ್ ಸದಸ್ಯರು ನಾವು ಹೋಗಿ ಅವ್ರಿಗೂ ಮನವಿ ಮಾಡ್ಕೊಂಡೆ, ಸರ್ ಈ ರೋಡ್ ಜಾಸ್ತಿ ಅಧ್ವಾನ ಆಗಿದೆ, ಜನಗೆ ಓಡಾಡೋಕ್ಕೆ ಕಷ್ಟ ಆಗ್ತಾ ಇದೆ, ಸ್ವಲ್ಪ ತಾವು ಏನಾದರೂ ಅದ್ರಿಗೆ ರೋಡ್ಗೆ ವ್ಯವಸ್ಥೆ ಮಾಡ್ಕೊಡಿ ಅಂತ ಹೇಳಿದ್ಕೆ ಅವರು ಆಯ್ತು ಮಾಡ್ತೀನಿ ಅಂತ ಹೇಳಿ ಏನು ಕೆಲಸ ಅವರು ಮಾಡಿಲ್ಲ. ಬಟ್ ನಾವು ಒಂದು ವರ್ಷ ಮುಂಚೆ ನಮ್ಮ ಸಂಸದರಿಗೆ ಮುನ್ಸ್ವಾಮಿ ಸಾಹೇಬ್ರಿಗೂ ಸಹ ಹೇಳಿದೆ ನಾನು, ಅವರು ಏನು ಕಿವಿಗೆ ಹಾಕೊಂಡಿಲ್ಲ. ಆಮೇಲೆ ಒಂದು ಎಲ್ಲ ಒಂದು ಕಡೆ ನಮ್ಮ ಎಮ್ ಎಲ್ ಎ ಕೊತ್ತೂರು ಮಂಜು ಸಾಹೇಬರು ಒಂದು ಫಂಕ್ಷನ್ನಲ್ಲಿ ಸಿಕ್ಕಿದ್ರು ನನಗೆ. ಅವರು ಎಮ್ ಎಲ್ ಅನಿಲ್ ಕುಮಾರ್ ಸಾಹೇಬರು ಸಿಕ್ಕಿದ್ರು. ಅವ್ರಿಗೆ ನಾನು ಮನವಿ ಮಾಡಿಕೊಂಡೆ, ಈ ರೋಡ್ ಜಾಸ್ತಿ ಅಧ್ವಾನ ಆಗಿದೆ, ಸುಮಾರು ಜನ ಸಾವಿರಾರು ಜನ ಓಡಾಡ್ತಾರೆ ಈ ರಸ್ತೆನಲ್ಲಿ, ಜಾಸ್ತಿ ತೊಂದರೆ ಆಗ್ತಾ ಇದೆ, ನೈಟ್ನಲ್ಲಿ ಓಡಾಡೋಕ್ಕೆ ಅಲ್ಲಿ ಸುಮಾರು ಜನ ಗಾಡಿನಲ್ಲಿ ಬಂದು ಬಿದ್ದೋಗ್ತಾ ಇದ್ದಾರೆ, ತಾವು ಏನಾದರೂ ನಮಗೆ ರೋಡ್ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ಕೆ ಅವರು ಅಲ್ಲೇ ನಿಂತ್ಕೊಂಡು ಪಿ ಡಬ್ಲ್ಯೂ ಡಿ ಅವ್ರಿಗೆ, ಎ ಡಬ್ಲ್ಯೂ ಅವ್ರಿಗೆ, ಇಂಜಿನಿಯರ್ ಸಾಹೇಬ್ರಿಗೆ ಫೋನ್ ಮಾಡಿ ಇಮಿಡಿಯೇಟ್ಲಿ ಅದು ರೋಡ್ ಏನಾದರೂ ಫಸ್ಟು ನೀವು ಮಾಡಿಕೊಡಿ ಅಂತೇಳಿ ಅವರು ಅಲ್ಲೇ ನಿಂತ್ಕೊಂಡು ನಮ್ಮ ಮುಂದ್ಗಡೆನೆ ಫೋನ್ ಧನ್ಯವಾದ ಹೇಳ್ತೀನಿ. ಅವ್ರ ಮುಖಾಂತರ ನಮಗೆ ಇದು ರೋಡ್ ಆಗ್ತಾ ಇದೆ. ಯಾಕಂದರೆ ಇದು ಸಾವಿರಾರು ಜನ ಓಡಾಡ್ತಾರೆ ಇಲ್ಲಿ. ಆ ಸಾವಿರಾರು ಜನನಲ್ಲಿ ನಾನು ಒಬ್ಬನ ಓಡಾಡ್ತೀನಿ ಇಲ್ಲಿ. ಜಾಸ್ತಿ ತೊಂದರೆ ಆಗ್ತಾ ಇತ್ತು. ಇವಾಗ ಸುಂದರವಾಗಿ ರೋಡ್ ಆಗ್ತಾ ಇದೆ ನಮಗೆ. ಇನ್ಮೇಲೆ ಜನ ಓಡಾಡೋಕ್ಕೆ ಏನು ಕಷ್ಟ ಆಗಲ್ಲ, ಆರಾಮಾಗಿ ಓಡಾಡ್ಬೋದು. ಮುಂದ್ಗಡೆ ಏನಾದರೂ ಇರಲಿ, ಇಲ್ಲಿ ರೋಡ್ ಏನಾದರೂ ಯಾರನ್ನ ಡ್ಯಾಮೇಜ್ ಮಾಡಬೇಕಾಗಿದ್ರೆ ಅವ್ರಿಗೂ ನಾನು ಎಚ್ಚರಿಕೆ ಕೊಡ್ತೀನಿ. ರೋಡ್ ಯಾರು ಡ್ಯಾಮೇಜ್ ಮಾಡ್ಕೊಡ್ಬ ಯಾರು ಮಾಡಬೇಡ್ರಿ. ಯಾಕಂದರೆ ನೀವು ನೀರು ಬರುತ್ತಾ ಇಲ್ಲ, ಯು ಜಿ ಡಿ ಪ್ರಾಬ್ಲಮ್ ಇದೆ ಅಂತ ತಿರ್ಗಾ ಮತ್ತೆ ಅದೇ ಥರ ನೀವು ಡ್ಯಾಮೇಜ್ ಮಾಡ್ತಾ ಇದ್ರೆ ಊರೆಲ್ಲ ಹಾಳಾಗೋಗ್ಬಿಡ್ತದೆ. ನೀವು ಏನು ಮಾಡಬೇಕು ಫಸ್ಟೇ ಮಾಡ್ಕೊಳ್ರಿ. ರೋಡ್ ಆದ್ಮೇಲೆ ನೀವು ದಯವಿಟ್ಟು ಏನು ಡ್ಯಾಮೇಜ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾರನ್ನ ಡ್ಯಾಮೇಜ್ ಮಾಡಿದ್ರೆ ಅವ್ರ ಮೇಲೆ ನಾನು ಕೇಸ್ ಹಾಕ್ತೀನಿ ಅಂತ ನಾನು ಎಚ್ಚರಿಕೆ ಕೊಡ್ತೀನಿ. ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ನಾನು ಧನ್ಯವಾದ ಹೇಳ್ತೀನಿ. ಅವ್ರ ಮುಖಾಂತರ ನನಗೆ ರೋಡ್ ಆಗ್ತಾ ಇತ್ತು ಯಾವಾಗ ಅವರು ಇಮಿಡಿಯೇಟ್ಲಿ ನಮಗೆ ರೋಡ್ ಅರ್ಜೆಂಟ್ ಮಾಡಿಕೊಡ್ತಾ ಇದ್ದಾರೆ ಅಂತ ನಾನು ಎರಡು ಮಾತು ಹೇಳ್ತೀನಿ.
M L A M L C Naseer Ahmed ಇಷ್ಟು ಜನ ಬರ್ತಾರೆ ಬಂದ್ರೆ.
ಎಲ್ಲ ಜ್ಯೂಸ್ ಸಿಕ್ಬಿಟ್ಟು ರೆಡಿ ಇಕ್ಕೈತಿ.
ಫೋನ್ ಮಾಡಿ ಏನು ಜ್ಯೂಸ್ ಹಾಕ್ತೀಯ?
ಏನ್ ಫೋನ್ ಜ್ಯೂಸ್ ಹಾಕಪ್ಪ? ಇಲ್ಲ, ಬಾದಾಮಿ ಕಾಫಿ ರೆಡಿ ಕೊಂಡು.
ಅವ್ರ ಎಮ್ ಎಲ್ ಎ ಕುಡಿಯಲ್ಲ.
ಆರಾಗತ್ತೆ ಎಮ್ ಎಲ್ ನಸೀರ್ ಹಿಂಗು ನಸೀರ್ ಆರಾಗತ್ತೆ ಬೋಲ್ರ ನಾನು ನಂಗಾರಿ ಸರ್ ನಂಗಾರಿ ಆಗತ್ತೆ ಕ್ಯಾ करती आता सती क्या बोल रहा हूँ ना इन्हें नहीं हो.
ಅರೆ ಮಾಡಿ ಸರ್.